Hi guys, welcome to my YouTube channel. ಇದು ನನ್ನ ಫಸ್ಟ್ನೇ ವ್ಲಾಗ್ ಆಗಿರೋದ್ರಿಂದ ಫಸ್ಟು ಇಂಟ್ರಡಕ್ಷನ್ ಕೊಟ್ಟು ಆಮೇಲೆ ಮುಂದಕ್ಕೆ ವೀಡಿಯೋ ಮಾಡ್ಕೊತಾ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹೆಸರು ಬಂದು ದೇವಿಕಾ, ನಮ್ಮ ಯಜಮಾನ್ರ ಹೆಸರು ಬಂದು ಪವನ್. ನಾನು ಹೌಸ್ ವೈಫ್. ನನಗೊಬ್ಳು ಮಗಳಿದ್ದಾಳೆ, ಜ್ಞಾನ ಅಂತ. ನಮ್ಮ ಮನೇಲಿ ನಾವು ನಾಲ್ಕು ಜನ ಇದ್ದೀವಿ. ನಮ್ಮ ಅತ್ತೆ, ನಮ್ಮ ಯಜಮಾನ್ರು, ನಾನು, ಪಾಪ. ನಮ್ಮ ಮಾವ ಎಲ್ಲ ತೀರೋಗಿದ್ದಾರೆ. ಸದ್ಯಕ್ಕೆ ನಾವು ನಾಲ್ಕು ಜನ ಇದ್ದೀವಿ. ನಮ್ಮದು ಬೆಂಗಳೂರು, ಬೆಂಗಳೂರು ಹತ್ರ ಒಂದು ಊರು. ನಾನು ಎಷ್ಟೊಂದು ದಿನದಿಂದ ಅಂದ್ಕೊತಿದ್ದೆ ವೀಡಿಯೋಸ್ ಮಾಡ್ಬೇಕು, ನಾನು ನನಗೂ ಇನ್ಸ್ಪೈರ್ ಆಗೋದು ಪ್ರತಿ ವ್ಲಾಗ್ಗಳ್ನ ನೋಡ್ತಿದ್ರೆ. ಈಗ ನಾನು ಮಾಡಬೇಕು ಅಂತ ಅಂದ್ಕೊಂಡು ಮಾಡಿದ್ದೀನಿ. ತುಂಬ ಖುಷಿ ಆಗ್ತಿದೆ. ಎಷ್ಟು ಖುಷಿ ಆಗ್ತಿದೆ ಅಂದರೆ ಹೇಳೋಕ್ಕಾಗ್ತಿಲ್ಲ. ನಿಮ್ಮ ಸಪೋರ್ಟ್ ನನಗೆ ಇರಬೇಕು ಅಂತ ಕೇಳ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಕ್ಕೆ ಒಳ್ಳೊಳ್ಳೆ ಕಂಟೆಂಟ್ಸ್ ನಿಮಗೆ ಸಿಗುತ್ತೆ. ಹೌಲ್ ವಿಡಿಯೋ ಸಿಗುತ್ತೆ, ಪಾಪುದ್ದು ರಿಲೇಟೆಡ್ ಹೆಲ್ತ್ ವಿಡಿಯೋಸ್ ಪ್ರತಿಯೊಂದು ಸಿಗುತ್ತೆ, ಟ್ರಾವೆಲ್ ವಿಡಿಯೋಸ್, ವ್ಲಾಗ್ ಪ್ರತಿಯೊಂದು ಇರುತ್ತೆ ನನ್ನ ಚಾನಲಲ್ಲಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಮುಂದಕ್ಕೆ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಪ್ಲೀಸ್ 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 ಕೈ ಮುಗ್ದು ಕೇಳ್ಕೊತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮದು ತವ್ರ ಮನೆ ಬಂದು ದಾಬಸ್ಪೇಟೆನೆ, ನಾವಿರೋದು ದಾಬಸ್ಪೇಟೆನೆ. ಲವ್ ಮ್ಯಾರೇಜ್ ನಮ್ಮದು. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, thank you.